ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಸಾಕಷ್ಟು ಜನ ಪ್ರತಾಪ್ನ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ಆದ್ರೆ ಹದಿನೈದನೇ ವಾರ ವೋಟ್ ಹಾಕುವಂತ ಟೈಮ್ ಬಂದಿದೆ. ಏನಕ್ಕೆ ಅಂದ್ರೆ ಸಂಗೀತ ಅವರು ಡ್ರೋನ್ ಪ್ರತಾಪ್ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ಇವತ್ತಿನ ಒಂದು ಸೋಮವಾರದ ಪ್ರೋಮೋ ನೋಡಿರ್ಬೋದು. ಒಂದು ಸಂಕ್ರಾಂತಿ ಪ್ರಯುಕ್ತ ಹೋಮ ಕುಂಡವನ್ನ ನಿರ್ಮಾಣ ಮಾಡಿರ್ತಾರೆ. ಒಂದು ಡಿಫ್ರೆಂಟ್ ಆಗಿರುವಂತಹ ಒಂದು ನಾಮಿನೇಷನ್ ಫೋಟೋನ ತಗೊಬಂದು ಒಂದು ಬೆಂಕಿಗೆ ಹಾಕ್ಬೇಕಾಗುತ್ತೆ. ಆ ರೀತಿಯ ಒಂದು ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಇದರಲ್ಲಿ ಸಂಗೀತ ಅವರು ಡ್ರೋನ್ ಪ್ರತಾಪ್ ಹೆಸರನ್ನ ಸೂಚಿಸುತ್ತಾರೆ. ಕಳೆದ ವಾರ ಡ್ರೋನ್ ಪ್ರತಾಪ್ ಅವರ ಸೇಫ್ ಮಾಡಿದೆ ಈ ಸಂಗೀತ. ಆದ್ರೆ ಈ ವಾರ ನೋಡಿ, ಹದಿನೈದನೇ ವಾರ ಡ್ರೋನ್ ಪ್ರತಾಪ್ ಹೆಸರನ್ನ ತಗೊಂಡು ನಾಮಿನೇಟ್ ಮಾಡಿಬಿಟ್ಟಿದ್ದಾರೆ. ಒಂದು ಬೇಸರದ ಸಂಗತಿ ಆದ್ರೂ ಕೂಡ ಇದು ನಿಜ ಸತ್ಯ ಅಂತ ಒಪ್ಕೊಳ್ಳೇಬೇಕು. ಸಂಗೀತ ಅವರಿಗೆ ಹೇಗೋ ಏನೋ ಫಿನಾಲೆ ಟಿಕೆಟ್ ಸಿಕ್ಬಿಡ್ತು, ಅದೊಂದು ಅವರ ಒಂದು ಕಂಪ್ಲೀಟ್ ಆಗಿ ಸೇಫ್ ಆಗಿದ್ದಾರೆ. ಈಗ ಡ್ರೋನ್ ಪ್ರತಾಪ್ಗೆ ಇನ್ನ ಫಿನಾಲೆ ಟಿಕೆಟ್ ಸಿಕ್ಕಿಲ್ಲ, ಜೊತೆಗೆ ಅವರು ಈಗ ನಾಮಿನೇಟ್ ಆಗಿದ್ದಾರೆ. ಸೊ ಯಾವ ರೀತಿ ಅವರ ಒಂದು ಪರ್ಫಾರ್ಮೆನ್ಸ್ ಈ ವಾರ ಇರುತ್ತೆ ಅದ್ರ ಮೇಲೆ ಒಂದು ಡಿಸೈಡ್ ಆಗುತ್ತೆ ಫಿನಾಲೆ ಟಿಕೆಟ್ ಸಿಗುತ್ತೋ ಇಲ್ವೋ ಅಂತ. ಸಾಕಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ತಿಳ್ಕೊಳ್ಳೋಕೆ. ಇನ್ನ ನಾಲ್ಕು ಜನ ಫಿನಾಲೆಗೆ ಹೋಗ್ಬೇಕಾಗುತ್ತೆ. ಅದು ಯಾರೆಲ್ಲ ಹೋಗ್ತಾರೆ ಅನ್ನುವಂತ ಕುತೂಹಲವು ಕೂಡ ಜಾಸ್ತಿ ಆಗಿದೆ. ಪ್ರತಾಪ್ ಅವರಿಗೆ ಫಿನಾಲೆ ಟಿಕೆಟ್ ಸಿಗ್ಬೇಕೋ ಬೇಡವೋ, ಪ್ರತಾಪ್ ಅವರು ವಿನ್ನರ್ ಆಗ್ಬೇಕೋ ಬೇಡವೋ, ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸಂಗೀತ ಮತ್ತು ಪ್ರತಾಪ್ ಅವರ ನಡುವೆ ಉತ್ತಮವಾದಂತಹ ಬಾಂಧವ್ಯ ಇದೆ. ದೀದಿ ಅಂತಾನೆ ಪ್ರತಾಪ್ ಅವರು ಕೂಡ ಕರೆಯೋದು. ಆದ್ರೆ ಈ ವಾರ ಅವರು ನಾಮಿನೇಟ್ ಮಾಡಿದ್ದಾರಲ್ಲ, ಅದರಿಂದಾಗಿ ಅಭಿಮಾನಿಗಳಿಗೆ ತುಂಬಾನೇ ಅಂದ್ರೆ ತುಂಬಾ ಬೇಸರ ಇದೆ. ಸೊ ನೋಡೋಣ ಇವತ್ತು ಏನಾಗುತ್ತೆ, ಯಾವ ರೀತಿ ಇವತ್ತು ಮತ್ತು ನಾಳೆ ನಾಳಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಗಳನ್ನ ಡ್ರೋನ್ ಪ್ರತಾಪ್ ನೀಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ವೋಟಿಂಗ್ಸ್ ಲೈನ್ ಕೂಡ ಓಪನ್ ಆಗುತ್ತೆ. ಅದು ನಾಳೆ ಅಥವಾ ನಾಳೆದ್ರಿಂದ ಒಂದು ಮೂರು ದಿನಗಳ ಕಾಲ ಕಂಪ್ಲೀಟ್ ಆಗಿ ವೋಟಿಂಗ್ಸ್ ಅನ್ನ ಮಾಡ್ಬೋದು. ನೋಡೋಣ ಅತಿ ಹೆಚ್ಚು ವೋಟ್ಸ್ ಅನ್ನ ಪಡೆದುಕೊಂಡು ಸೇವ್ ಆಗ್ತಾರ ಈ ವಾರ ಏನಾಗುತ್ತೆ ಅಂತ.